ನೋಡಿ, Snehamayi Krishna ಅವರು ಅವರು ಯಾವುದೇ ರೀತಿಯಾದಂಥ ದೂರು ದಾಖಲಿಸಿರುವಂಥ ಪ್ರಾಮಾಣಿಕತೆ ಮತ್ತು ಸಾಮಾಜಿಕ ಕಳಕಳಿಯಿಂದ ಅವರು ದೂರು ದಾಖಲು ಮಾಡಿಲ್ಲ. ಅವರ ಹಿನ್ನೆಲೆ ರಾಜಕೀಯ ಹಿತಾಸಕ್ತಿ ಇದೆ. ಏಕೆ ಅಂತ ಹೇಳಿದ್ರೆ, ಈ ಈಗ ಎರಡು ದಿನದಲ್ಲಿ ಜಿ ಟಿ ದೇವೇಗೌಡರ ವಿರುದ್ಧ ಲೋಕಾಯುಕ್ತಕ್ಕೆ ದೂರು ದಾಖಲು ಮಾಡಿದ್ದಾರೆ. ಆದರೆ ಸಿದ್ದರಾಮಯ್ಯ ಪ್ರಕರಣವಾಗಿ ಸುಮಾರು ಒಂದು ಆರೇಳು ತಿಂಗಳು ಮೇಲೆ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಏನಕ್ಕೆ ಜಿ ಟಿ ದೇವೇಗೌಡರ ವಿರುದ್ಧ ಲೋಕಾಯುಕ್ತ ದೂರು ದಾಖಲು ಮಾಡಲಿಲ್ಲ? ಅವರ ತಂಗಿ ಮಗನ ಹೆಸರಲ್ಲಿ ಹಲವಾರು ಫಿಫ್ಟಿ ಫಿಫ್ಟಿ ಹೆಸರಲ್ಲಿ ಸೈಟ್ಗಳನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳಿ ಒಂದು ಅಪಸ್ವರ ಕೇಳಿ ಬರ್ತಾಯಿತ್ತು. ಇದುವರೆಗೂ ಕೂಡ ಅವರು ಹೇಳಲಿಲ್ಲ. ಈಗ ಏಕಾಏಕಿ ಅವ್ರ ಮೇಲೆ ದೂರು ದಾಖಲು ಮಾಡಿರುವಂಥದ್ದು ಏನು ಕಾರಣ ಅಂತ ಅಂತಂದರೆ, ಕುಮಾರಸ್ವಾಮಿ ಅವರ ವಿರುದ್ಧ ಬಂಡಾಯ ಎದ್ದಿದ್ದಾರೆ, ಜೆ ಡಿ ಎಸ್ ಪಕ್ಷದ ವಿರುದ್ಧ ಬಂಡಾಯ ಎದ್ದಿದ್ದಾರೆ. ಈ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಪರವಾಗಿ ಒಂದೆರಡು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಈ ಕಾರಣಕ್ಕೋಸ್ಕರ ಅವ್ರು ಏನು ಮಾಡಿದ್ರು, ಕುಮಾರಸ್ವಾಮಿ ಅವರು ಇವ್ರನ್ನ ಎತ್ತಿಕಟ್ಟು ಇವ್ರಿಗೆ ಪ್ರಚೋದನೆಯನ್ನು ನೀಡಿ ಯಾರಿಗೆ Snehamayi Krishna ಅವರಿಗೆ ಒಂದು ಎತ್ತಿಕಟ್ಟಿ ಅವರು ದೂರು ದಾಖಲು ಮಾಡಿದ್ದಾರೆ. ಮತ್ತು ಸಿ ಬಿ ಐ ಇವತ್ತಿನ ದಿನ ಸಿ ಬಿ ಐಗೆ ಒತ್ತಾಯಪಡಿಸ್ತಾ ಇದ್ದಾರೆ. ಸ್ವಾಮಿ, Snehamayi Krishna ಅವರು ಹಿಂದೆ ರಾಜ್ಯಪಾಲರಿಗೂ ಹಾಗೂ ನ್ಯಾಯಾಲಯದ ಮೊರೆ ಹೋಗಿದ್ರು. ಸಿದ್ದರಾಮಯ್ಯವರ ವಿರುದ್ಧ ಒಂದು ತನಿಖೆಗೆ ಆದೇಶ ಕೊಡಬೇಕಂತ ಹೇಳಿ, ಲೋಕಾಯುಕ್ತಕ್ಕೆ ತನಿಖೆಗೆ ಆದೇಶ ಕೊಡಬೇಕಂತ ಹೇಳಿ, ಇವರಾಗಿದ್ದೀವರೇ ಲೋಕಾಯುಕ್ತ ತನಿಖೆಗೆ ಆದೇಶನ ಕೇಳಿ ಯಾವಾಗ ನ್ಯಾಯಾಲಯ ಆದೇಶವನ್ನು ಮಾಡ್ತು, ಆದೇಶ ಮಾಡಿದ ಒಂದು ಎಫ್ ಐ ಆರ್ ದಾಖಲಾದ ಮೊದಲು ಒಂದು ಗಂಟೆ ಒಳಗಡೆ ಇವರು ಇಲ್ಲ ಇಲ್ಲ ನಮಗೆ ಲೋಕಾಯುಕ್ತದಲ್ಲಿ ನಮಗೆ ನಂಬಿಕೆ ಇಲ್ಲ, ಪಾರದರ್ಶಕವಾದ ತನಿಖೆ ನಡಿಬೇಕು ಅಂತ ಹೇಳಿದ್ರೆ ನ್ಯಾಯ ಸಿ ಬಿ ಐ ತನಿಖೆ ಬೇಕು ಅಂತ ಹೇಳಿ ಒತ್ತಾಯಪಡಿಸ್ತಾರೆ. ಅದು ಕಾರಣ ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಇವರಾಗಿ ಒಂದು ಕರ್ನಾಟಕ ಲೋಕಾಯುಕ್ತ ಸಂಸ್ಥೆ ಸ್ವತಂತ್ರ ಸಂಸ್ಥೆಯಿಂದ ತನಿಖೆ ನಡಿಬೇಕು ಅಂತ ಹೇಳಿ ಇವರೀಗ ಸ್ವತಂತ್ರ ಸಂಸ್ಥೆ ಮತ್ತೊಂದು ಸ್ವತಂತ್ರ ಸಂಸ್ಥೆ ಸಿ ಬಿ ಐ ತನಿಖೆ ಬೇಕು ಅಂತ ಕೇಳ್ತಾ ಇರುವಂಥದ್ರಲ್ಲಿ ಇದರ ಹಿನ್ನೆಲೆ ರಾಜಕೀಯ ಹಿತಾಸಕ್ತಿ ಇದೆ. ಸಿದ್ದರಾಮಯ್ಯ ಅವರ ಹೆಸರಿಗೆ ಮಸಿ ಬಳಿಯುವುದಕ್ಕೋಸ್ಕರ ಇ ಡಿ ಸಂಸ್ಥೆಗಳನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂಥ ಸಿ ಬಿ ಐ ಸಂಸ್ಥೆಗಳ ಮುಖಾಂತರ ಸಿದ್ದರಾಮಯ್ಯ ಅವರ ಹೆಸರಿಗೆ ಮಸಿ ಬಳಿಯುವಂಥದ್ದು, ಅವರ ಹೆಸರಿಗೆ ಧಕ್ಕೆ ತರುವಂಥದ್ದು ಮತ್ತು ಸಿದ್ದರಾಮಯ್ಯ ಅವರನ್ನ ರಾಜಕೀಯವಾಗಿ ಮಾನಸಿಕವಾಗಿ ಕುಗ್ಗಿಸುವಂಥ ಕೆಲಸ ಮಾಡೋದಕ್ಕೋಸ್ಕರ Snehamayi Krishna ಒಂದು ರಾಜಕೀಯ ಹಿತಾಸಕ್ತಿಯನ್ನು ಇಟ್ಕೊಂಡು ಅವರು ಈ ರೀತಿ ಮಾಡ್ತಾ ಇರೋದನ್ನು ನಾವು ಖಂಡಿಸ್ತಾ ಇದ್ದೇವೆ. ನೀವು ನಿಜವಾದ ಪ್ರಾಮಾಣಿಕರಾಗಿದ್ದರೆ ನೂರ ಇಪ್ಪತ್ತೇಳು ಸೈಟ್ಗಳನ್ನು ಒಬ್ಬ ಹಾಲಿ mysuru ನಗರ ವಿಧಾನ ಪರಿಷತ್ ಸದಸ್ಯರ ಹೆಸರಿನಲ್ಲಿ ಇದೆ ಅಂತ ಹೇಳಿ ಇ ಡಿ ಅಧಿಕಾರಿಗಳು ಒಂದು ದೂರು ದಾಖಲ ಮಾಡಿದ್ದಾರೆ, ಮುಟ್ಗೋಲು ಹಾಕೊಂಡಿದ್ದಾರೆ. ಆ ಆ ಒಂದು ವಿಧಾನ ಪರಿಷತ್ ಸದಸ್ಯ ಯಾರು ಎನ್ನೋದ್ರ ಬಗ್ಗೆನೂ ಕೂಡ ನೀವು ಬಹಿರಂಗಪಡಿಸಬೇಕು. ಮತ್ತು ಆ ವಿಧಾನ ಪರಿಷತ್ ಸದಸ್ಯನ ವಿರುದ್ಧವೂ ಕೂಡ ನೀವು ಜಿ ಟಿ ದೇವೇಗೌಡ ವಿರುದ್ಧ ಹೇಗೆ ನೀವು ದೂರು ದಾಖಲು ಮಾಡಿದ್ದೀರಾ, ಆ ಲೋ ಲೋಕಾಯುಕ್ತಿಗೆ ಒಂದು ಅದೇ ರೀತಿಯಾಗಿ ಸಿ ಬಿ ಐ ತನಿಖೆ ಈ ಒಂದು mysuru ನಗರ ಎಮ್ ಎಲ್ ಸಿ ಯಾರಿದ್ದಾರೆ ಅವರು ವಿರುದ್ಧವಾಗಿ ಕೂಡ ನೀವು ದೂರು ದಾಖಲು ಮಾಡಬೇಕು. ಆಗ ಮಾತ್ರ ಸಾಧ್ಯ ನೀವು ಪ್ರಾಮಾಣಿಕರು ಅಂತ ನಾವು ಹೇಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ.
ಈಗ ಒಂದ್ ಕಡೆ ಲೋಕಾಯುಕ್ತ ಈಗ ಕ್ಲೀನ್ ಚೀಟ್ ಕೊಡೋ ನಿಟ್ಟಿನಲ್ಲಿ ಈಗ ಸದ್ಯಕ್ಕೆ ಮುಂದಾಗಿದೆ. ಸಿ ಎಂ ಸಿದ್ದರಾಮಯ್ಯ ಪ್ರಕರಣ ಇದರಲ್ಲಿ ಯಾವುದೇ ರೀತಿಯ ಅವರ ಭಾಗ್ಯ ಭಾಗಿತ್ವ ಇಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಈಗ ಲೋಕಾಯುಕ್ತ ಹೇಳ್ತಾ ಇರ್ತಕ್ಕಂಥದ್ದು. ಆದ್ರೆ ಇವರು ಲೋಕಾಯುಕ್ತ ತನಿಖೆ ಸಂಸ್ಥೆ ಮೇಲೆ ಒಂದಷ್ಟು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ದೂರು.
ದೂರುದಾರ ಮೇಲೆ?
ನೋಡಿ, ಇನ್ನೂ ಕೂಡ ಅಂತಿಮ ವರದಿನೇ ಕೊಟ್ಟಿಲ್ಲ ಲೋಕಾಯುಕ್ತ ಅವರು. ಒಂದು ಈಗ ಒಂದು ಮಧ್ಯಂತರ ವರದಿಯನ್ನು ನ್ಯಾಯಾಲಯಕ್ಕೆ ಕೊಟ್ಟಿದ್ದಾರೆ. ನ್ಯಾಯಾಲಯ, ಘನ ನ್ಯಾಯಾಲಯ ಅದನ್ನು ವರದಿಯನ್ನು ಅಧ್ಯ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಅಧ್ಯಯನ ಮಾಡಿ ವರದಿನ ಬಿಡುಗಡೆ ಮಾಡೋ ತನಕ ಮುಂಚೆನೇ ಇವರು ಲೋಕಾಯುಕ್ತ ಸಂಸ್ಥೆ ಮೇಲೆ ಈ ರೀತಿಯಾದಂಥ ಅಪಸ್ವರ ಎತ್ತುತ್ತಾ ಇರುವುದು ರಾಜಕೀಯ ಹಿನ್ನೆಲೆ. ಇವರು ಗೊತ್ತಾಗ್ಬಿಟ್ಟಿದೆ ಇವರಿಗೆ ಸಿದ್ದರಾಮಯ್ಯ ಅವರು ಯಾವುದೇ ತಪ್ಪು ಮಾಡಿಲ್ಲ, ನಾವು ದುರುದ್ದೇಶದಿಂದ ಆರೋಪ ಮಾಡಿದ್ವಿ, ಇವ್ರನ್ನ ಹೇಗಾದರೂ ಮಾಡಿ ಒಂದು ಕಟ್ಟಾಕಬೇಕು, ರಾಜಕೀಯವಾಗಿ ಕಾಂಗ್ರೆಸ್ನ ಇವರು ಬೆಳೆ ಬೆಳವಣಿಗೆಯನ್ನು ಕೊಂಡೊಯ್ತಾ ಇದ್ದಾರೆ, ಶಕ್ತಿವರ್ಧನೆ ಮಾಡ್ತಾ ಇದ್ದಾರೆ, ಹೇಗಾದರೂ ಮಾಡಿ ಸಿದ್ದರಾಮಯ್ಯ ಕಟ್ಟಾಕಬೇಕು ಅಂತ ಹೇಳಿ ಸಿ ಬಿ I ತನಿಖೆಯನ್ನು ದುರುಪಯೋಗ ಪಡಿಸೋಕ್ಕೋಸ್ಕರ ಇವರು ಒತ್ತಡ ಹೇರ್ತಿದ್ದಾರೆ ಅಂತ ಹೇಳ್ತೀವಿ.
ಅಲ್ಲಿಗೆ ಸಿ ಬಿ I ಮೂಲಕವಾಗಿ ನಮ್ಮ ಏನು ಸಿದ್ದರಾಮಯ್ಯನವ್ರನ್ನ ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಕಟ್ಟಾಕುವಂತ.
ಮಂಜೇಗೌಡಂದು ಹೇಳ್ಬಿಡು.
ಖಂಡಿತ ಖಂಡಿತ ಈ ಸಿದ್ದರಾಮಯ್ಯವ್ರನ್ನ ಈಗ ಸಿ ಬಿ I ತನಿಖೆಗೆ ಕಟ್ಟಾಕೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಹಿಂದೆನೂ ಕೂಡ ನಮ್ಮ ರಾಜ್ಯ ಕಾಂಗ್ರೆಸ್ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರ ವಿರುದ್ಧವೂ ಕೂಡ ಲೋಕಾಯುಕ್ತ ಮತ್ತು ಸಿ ಬಿ I ತನಿಖೆಗೆ ಒತ್ತಾಯ ಪಡಿಸಿ ಎರಡೆರಡು ಸಂಸ್ಥೆಗಳು ಒಟ್ಟೊಟ್ಟಿಗೆ ತನಿಖೆ ನಡೆಸುವಂಥದ್ದು ಕಾನೂನಲ್ಲಿ ಅವಕಾಶ ಅಂತ ಹೇಳಿ ಅದರಲ್ಲಿ ಬಿ ಜೆ ಪಿಯವರು ವಿಫಲರಾಗಿದ್ದರು. ಈಗ ಈ ಥರ ಈಗಲೂ ಕೂಡ ಸಿದ್ದರಾಮಯ್ಯ ಪ್ರಕರಣದಲ್ಲಿ ಅವರು ವಿಫಲರಾಗ್ತಾರೆ ಅಂತ ಈ ಸಂದರ್ಭ ಹೇಳ್ತೇವೆ.
ಈಗ ಸಿದ್ದರಾಮಯ್ಯ ಈ ಪ್ರಕರಣದಿಂದ ನಿರ್ದೋಷಿ ಅಂತ ಹೊರಬರ್ತಾರ? ವಿಶ್ವಾಸ ಇದೆಯಾ?
ಖಂಡಿತ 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 ಅವರು ಹೊರಬರ್ತಾರೆ. ಅವರು ಯಾವುದೇ ತಪ್ಪಿತಸ್ಥರಲ್ಲ, ಅವರು ನಿರ್ದೋಷಿ ಅಂತ ಹೇಳಿ ಒಂದು ಪಾರದರ್ಶಕವಾದ ಪ್ರಾಮಾಣಿಕವಾದಂಥ ತನಿಖೆ ನಮ್ಮ ಕರ್ನಾಟಕ ಲೋಕಾಯುಕ್ತದಿಂದ ನಡೀತಾ ಇದೆ ಅಂತ ಹೇಳಿ ನಾವು ಹೇಳೋದಕ್ಕೆ ಇಚ್ಛಪಡ್ತೇವೆ. Snehamayi Krishna ಅವರು ಇ ಡಿ ಅಧಿಕಾರಿಗಳು ಒಬ್ಬ mysuru ನಗರ ಎಮ್ ಎಲ್ ಸಿ ಮಂಜೇಗೌಡರವರ ಹೆಸರಿನಲ್ಲಿ ನೂರಿಪ್ಪತ್ತೇಳು ನಿವೇಶನಗಳು ದಾಖಲಾಗಿದ್ದಾವೆ ಅಂತ ಹೇಳಿ ಒಂದು ಇ ಡಿ ಅಧಿಕಾರಿಗಳು ಮುಟ್ಗೋಲು ಹಾಕೊಂಡಿದ್ದಾರೆ.
ಅಕ್ರಮವಾಗಿ ಮಾಡಿದ್ದಾರೆ.
ಸೊ Snehamayi Krishna ಅವರೇ, ನೀವು ಮುಂದಿನ ದಿನಗಳಲ್ಲಿ ಈ mysuru ನಗರ ವಿಧಾನ ಪರಿಷತ್ ಸದಸ್ಯ ಮಂಜೇಗೌಡರನ ವಿರುದ್ಧವೂ ಕೂಡ ನೀವು ಲೋಕಾಯುಕ್ತಕ್ಕೆ ದೂರು ದಾಖಲು ಮಾಡಬೇಕಂತ ನಾವು ಈ ಸಂದರ್ಭದಲ್ಲಿ ಒತ್ತಾಯಪಡಿಸ್ತಾ ಇದ್ದೇವೆ. ಹಾಗೆ ಎಚ್ ಡಿ ಕುಮಾರಸ್ವಾಮಿ ಅವರು ನೀವು ರಾಜೀನಾಮೆ ಕೊಡಬೇಕು. ಕಾರಣ ಏನು ಅಂತ ಹೇಳಿದ್ರೆ, ನೀವು ಹಾಗೂ ನಿಮ್ಮ ಕುಟುಂಬ ಸದಸ್ಯರುಗಳು ರಾಮನಗರ ಜಿಲ್ಲೆಯಲ್ಲಿ ಬಿಡದಿ ಹತ್ರ ಇರುವಂಥ ಹಲಗೆ ವಡ್ಡೇರನಹಳ್ಳಿ ಎಲ್ಲಿನ ಸುಮಾರು ಹದಿನಾಲ್ಕು ಎಕರೆ ಜಮೀನನ್ನು ನೀವು ಒತ್ತುವರಿ ಮಾಡ್ಕೊಂಡಿದ್ದೀರಾ, ಸರ್ಕಾರಿ ಭೂಮಿಯನ್ನು. ಈ ಒತ್ತುವರಿ ಮಾಡ್ಕೊಂಡಿರೋದಕ್ಕೋಸ್ಕರ ಇಂದು ನಿನ್ನೆ ಹೈಕೋರ್ಟ್ರವರು ಆದೇಶವನ್ನು ಮಾಡಿ ಛೀಮಾರಿ ಹಾಕಿದ್ದಾರೆ ಅಧಿಕಾರಿಗಳಿಗೆ, ನೀವು ಈ ಕೂಡಲೇ ಅದನ್ನು ಒತ್ತುವರಿ ತೆರವುಗೊಳಿಸಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ವೇತನವನ್ನು ಕಡಿತಗೊಳಿಸ್ತೇವೆ ಮತ್ತು ನಿಮಗೆ ಹದಿನೈದು ದಿನಗಳ ಕಾಲ ಜೈಲಿಗೆ ಅಟ್ತೇವೆ ಅಂತ ಹೇಳಿ ಒಂದು ಹೈಕೋರ್ಟ್ ಛೀಮಾರಿ ಹಾಕಿದೆ. ಅಲ್ಲಿಗೆ ಸಾಬೀತಾಯಿತು ಕುಮಾರಸ್ವಾಮಿ ಅವರು ಈ ಒಂದು ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ. ಈ ಒಂದು ಕಾರಣದಿಂದ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಬೇಕು, ಇಲ್ಲ ಅಂತ ಅಂತ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೇವೆ.
ಸರ್, ಈಗ ಏನ್ ಮಂಜೇಗೌಡರ ಮೇಲೆ ಆರೋಪ ಮಾಡಿದ್ರ, ನಿಮ್ಮ ಹತ್ರ ದಾಖಲೆಗಳಿದೆಯಾ ಅದಕ್ಕೆಲ್ಲ ಅಂತ?
ನಮ್ಮ ಹತ್ರ ದಾಖಲೆ ಇರೋದಕ್ಕಿಂತ ಹೆಚ್ಚಾಗಿ ಇ ಡಿ ಅಧಿಕಾರಿಗಳ ಹತ್ರನೇ ಇದೆಯಲ್ಲ ದಾಖಲೆ. ಇ ಡಿ ಅಧಿಕಾರಿಗಳೇ ವಶಪಡಿಸ್ಕೊಂಡಿರೋದು ನೂರ ಇಪ್ಪತ್ತೇಳು ಸ ನಿವೇಶನಗಳನ್ನು ವಶಪಡಿಸ್ಕೊಂಡಿದ್ದಾರೆ. ಒಬ್ಬ M L C, Mysuru ನಗರ ಎಮ್ ಎಲ್ ಸಿ, ಯಾರು ಅದು ಎಮ್ ಎಲ್ ಸಿ ಅನ್ನೋದನ್ನ ನೀವು Snehamayi Krishna ಬಹಿರಂಗ ಪಡಿಸಬೇಕು ಅಂತ ಒತ್ತಾಯ ಪಡಿಸ್ತಾ ಇದ್ದೇವೆ.
ಯಾಕೆ ಮಂಜೇಗೌಡರು ಕಂಡ್ರೆ ಭಯನ ಸ್ನೇಹಗೌಡ?
Snehamayi Krishna
ಭಯ ಅನ್ನೋದಕ್ಕಿಂತ ಹೆಚ್ಚಾಗಿ ಕುಮಾರಸ್ವಾಮಿ ಅವರ ಒಂದು ಒತ್ತಡ ಸ್ನೇಹಮಯಿ ಕೃಷ್ಣನ ಮೇಲಿದೆ. ಈ ಬಿ ಜೆ ಪಿ ನಾಯಕರು ಹಾಗೂ ಕುಮಾರಸ್ವಾಮಿ ಅವರ ಒಂದು ಕೃಪಾ ಕಟಾಕ್ಷದಿಂದ ಸಿದ್ದರಾಮಯ್ಯ ಅವರ ವಿರುದ್ಧ ಈ ರೀತಿಯಾದಂಥ ಸಿ ಬಿ I ತನಿಖೆ ಒತ್ತಾಯ ಪಡಿಸ್ತಾ ಇರೋದು. ಹಾಗಾಗಿ ಕುಮಾರಸ್ವಾಮಿ ಅವರ ಒಂದು ಒತ್ತಡದಿಂದ ಈ ಮಂಜೇಗೌಡರ ವಿರುದ್ಧ ದೂರು ದಾಖಲು ಮಾಡೋದಕ್ಕೆ ಸ್ನೇಹಮಯಿ ಕೃಷ್ಣ ಅವರು ಹಿಂಜರಿತಾ ಇದ್ದಾರೆ.
ಅವ್ರ ಮೇಲೂ ಸೂಚಿತ ಕ್ರಮ ಆಗಬೇಕು.
ಖಂಡಿತ ಅವ್ರ ಮೇಲೂ ಕೂಡ ಈಗ ಹೇಗೆ ನೀವು ಜಿ ಟಿ ದೇವೇಗೌಡರ ವಿರುದ್ಧ ದೂರು ದಾಖಲು ಮಾಡಿದ್ದೀರಾ, ಹಾಗೆ ಮಂಜೇಗೌಡರ ವಿರುದ್ಧನೂ ಕೂಡ ನೀವು ಲೋಕಾಯುಕ್ತದಲ್ಲಿ ದೂರು ದಾಖಲು ಮಾಡಬೇಕು. ಆ ಒಂದು ಪ್ರಕರಣವನ್ನು ಕೂಡ ಪ್ರಕರಣವನ್ನು ಕೂಡ ನೀವು ಜನಸಾಮಾನ್ಯರಿಗೆ ತೆರೆದಿಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ.
Thank you.
Thank you thank you.